ಏನು ಮಾಡ್ತಾಯಿದ್ದೀರಾ? ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾಯಿದ್ದೀನಿ. ಇವತ್ತು ಬಂದು ನಾವು ಕಾಂಗ್ರೆಸ್ ಗಿಡನ ಕಟಾವು ಮಾಡ್ತಾಯಿದ್ದೀರಿ. ಯಾಕಂತೇಳಿದ್ರೆ ಮಳೆ ಬಿದ್ದಿದ್ರೆ ಕೈಯೆಲ್ಲ ಕಿತ್ತಾಕ್ಬೋದಿತ್ತು, ಆದರೆ ಮಳೆ ಇಲ್ಲ. ಹಾಗಾಗಿ ಕುಡ್ಗೊಲಲ್ಲಿ ಕಟಾವು ಮಾಡ್ತಾಯಿದ್ದೀರಿ. ಆಲ್ಮೋಸ್ಟು ಅರ್ಧ ಮುಗೀತು ಬೆಳಗ್ಗೆಯಿಂದ. ಆದರೆ ಇವಾಗ ಇನ್ನೂ ಸ್ವಲ್ಪ ಇದೆ, ಇವತ್ತು ಮುಗಿಸಿದ್ರೆ ಮುಗಿಯುತ್ತೆ. ನಾಳೆಯಿಂದ ಕಳೆ ಹೊರಿಬೇಕು. ಓಕೆ, ದಿನ ಒಂದೊಂದು ಕೆಲಸ ಇದ್ದೇ ಇರುತ್ತೆ ನಮಗೆಲ್ಲ. ಆಲ್ಮೋಸ್ಟು ಇವತ್ತು ಕರೆಂಟ್ ಬಂದಿದೆ, ನೀರು ಓಡ್ತಾನೇ ಇದೆ. ಆದರೆ ಒಂದೊಂದು ಸರಿ ಫೀಸ್ ಹೋಗ್ತಾ ಇದೆ, ಇವಾಗ ಫೀಸ್ ಹೋಗಿದೆ. ಓಕೆ ಬನ್ನಿ, ನಾವು ಕಾಂಗ್ರೆಸ್ ಗಿಡ ಹೇಗೆ ಕಟ್ ಮಾಡ್ತೀರಂತ ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಜವರಿ ಜವರಿ ಆಲ್ಮೋಸ್ಟ್ ಕೈಯೆಲ್ಲ ನೋವು ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ ಹಾಗೆ ಹೇಗಿತ್ತು, ಇವಾಗ ಹೇಗಿದೆ. ನೋಡಿ ಫ್ರೆಂಡ್ಸ್, ಒಂದು ಕೆಲಸ ಮಾಡಬೇಕು ಅಂತ ಬರ್ತೀರಿ, ಇಲ್ಲಿ ನೂರ ಎಂಟು ಕೆಲಸ ಆಗುತ್ತೆ. ಯಾಕಂತೇಳಿದ್ರೆ ಕರೆಂಟ್ ಏನೋ ಬಂದಿದೆ, ಆದರೆ ಕರೆಂಟು ಇದೆ, ಆದರೆ ಫೀಸ್ ಹೋಗಿದೆ ಟಿ ಸಿನಲ್ಲಿ. ಹೋಗಿ ಇವಾಗ ಟಿ ಸಿ ಹಾಕಬೇಕು, ತಿರ್ಗಾ ನೀರು ಹಾಯಿಸ್ಬೇಕು. ಓಕೆ ಬನ್ನಿ, ಯಾವ ಫೀಸ್ ಹೋಗಿದೆ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಮ್ಮ ರೈತರ ಬಾಧೆ ಯಾಕೆ ಕೇಳ್ತೀರಂದರೆ ಫೀಸ್ ಹೋಗಿದೆ ನೋಡಿ, ವೋಲ್ಟೇಜ್ ಎಷ್ಟಿದೆ. ಓ, ಎರಡು ಪೀಸ್ ಹೋಗಿದೆ. ಒಂದರಲ್ಲಿ ಮಾತ್ರ ನಾನ್ನೂರು ಬರ್ತಾ ಇದೆ, ಇನ್ನು ಎರಡರಲ್ಲೂ ಇನ್ನೂರು ಇನ್ನೂರು. ಓಕೆ ಬನ್ನಿ, ಟಿ ಸಿ ಹತ್ರಕ್ಕೆ ಹೋಗಿ ನೋಡಬೇಕು ಯಾವ ಫೀಸ್ ಹೋಗಿದೆ. ನೋಡಿ, ಇದೆ ನಮ್ಮ ಟಿ ಸಿ. ಮೇಲ್ಗಡೆ ಒಂದು ಒಂದು ಹೋಗಿದೆ, ಹಾಕಬೇಕು. ನೋಡಿ, ಈ ಟಿ ಸಿಗಿಂತ ಪವಿತ್ರವಾದ ಇನ್ಯಾವುದೂ ಇಲ್ಲ, ಪತಿವ್ರತೆ. ಯಾಕಂದರೆ ಮುಟ್ಟಿದ್ರೆ ಸಾಕು ಸುಟ್ಟಾಕ್ತಾಳೆ ಈ ಅಮ್ಮನು. ಓಕೆ ಬನ್ನಿ ಹಾಕೋಣ. ನೋಡಿ, ಯಾಕೋ ಕಡ್ಡಿ ಅಲ್ಲೇ ಇದೆ. ಟಿ ವಿ ಆಫ್ ಆಗಿದೆ, ಆನ್ ಮಾಡಬೇಕು. ಈಗ ಆನ್ ಆಯಿತು.
ಇದು ಸ್ವಲ್ಪ ಸ್ವಲ್ಪ ನೀರು ಕುಡಿಸ್ಬೇಕು. ಓಕೆ ನೋಡಿ, ನೀರುಗಳಂತೂ ಓಡ್ತಾ ಇದ್ದಾವೆ ಸಿಂಪ್ಲರಲ್ಲಿ. ಆಲ್ಮೋಸ್ಟ್ ಡ್ರಿಪ್ ಇದು ಒಂಥರ ಮಳೆ ಬಿದ್ದಂಗೆ ಬೀಳೋದು. ನೋಡಿ, ಇದು ವಿಶೇಷ ಅಂತ ಹೇಳಿದ್ರೆ ಎಷ್ಟು ಹೈಟ್ಗೆ ನಾವು ಕಟ್ತಿರೋ ಅಷ್ಟು ಅಗಲ ನೆನೆಯುತ್ತೆ. ಇದಕ್ಕೆ ಬೇಕಾಗಿರೋದು ಇಷ್ಟು ಮಾತ್ರ ನಿಂದರೆ ಸಾಕು. ಸುಮಾರು ಒಂದು ಎರಡೂವರೆ ಅಡಿ ನೆನೆಯುತ್ತೆ ಇವಾಗ. ಇಷ್ಟು ಮಾತ್ರ ನಿಂದರೆ ಸಾಕು. ನೋಡಿ, ಒನ್ ಅವರ್ಗೆಲ್ಲ ಸುಮಾರು ಒಂದು ಹತ್ತು ಬಿನ್ಗೆ ನೀರು ಹೋಗುತ್ತೆ ಒಂದು ಗಿಡಕ್ಕೆ. ಒನ್ ಅವರ್ ಬಿಟ್ಟರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ನಮ್ಮ ಜೀವನ ಅಂತ. ನೋಡಿ, ನಾವು ತೋಟಗಳಿಗೆ ನಾವು ನೀರು ಹಾಯಿಸ್ಬೇಕಂದ್ರೆ ಈ ಕರೆಂಟ್ ಜೊತೆಗೆ ನಾವು ಸಂಸಾರ ಮಾಡಬೇಕು. ರಾತ್ರಿ ಆಗಿರಲಿ ಹಗಲಾಗಿರಲಿ ನಮ್ಗೆ ಏನು ಅನ್ನೋದು ಗೊತ್ತಾಗಲ್ಲ. ನಾವು ತೋಟಕ್ಕೆ ನಾವು ನೀರು ಹಾಯಿಸ್ಬೇಕು, ನಮ್ಮ ಬೆಳೆಗಳನ್ನ ಒಣಗಿಸ್ಬಾರ್ದು, ಹಚ್ಚ ಹಸ್ರಾಗಿ ನಾವು ನೋಡ್ಕೊಬೇಕು ಅಂತ ಹೇಳಿದ್ರೆ ಈ ಕರೆಂಟ್ ಜೊತೆಗೆ ನಾವು ಸಂಸಾರ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಇಲ್ಲ ರೈತರಿಗೆ, ನಮಗಿರೋದೇ ಶಿಫ್ಟು. ಈ ವಾರದಿಂದ ಚೇಂಜ್ ಆಗಿದೆ. ಮಧ್ಯರಾತ್ರಿ ಎರಡು ಗಂಟೆ ಕೊಡ್ತಾರೆ ಕರೆಂಟ್, ಮಧ್ಯರಾತ್ರಿ ಎರಡು ಗಂಟೆ ಕರೆಂಟು. ಅದರಲ್ಲೂ ತುಂಬಾ ಚಳಿ ಇದೆ ಈ ಟೈಮ್ ಮಾತ್ರ. ನಾವು ಚಳಿ ಅಂತ ನಾವು ಬೆಚ್ಚಗೆ ಮಲ್ಕೊಳಕ್ಕೆ ಹೋದರೆ ಇಲ್ಲಿ ಕೆಲಸ ಆಗಲ್ಲ, ತೋಟಗಳನ್ನ ನಾವು ನೀರು ಹರ್ಸೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಯಾವ ಟೈಮಲ್ಲಿ ಫೀಸ್ ಹೋಗುತ್ತೋ, ಯಾವ ಟೈಮಲ್ಲಿ ಕರೆಂಟ್ ಹೋಗುತ್ತೋ, ಯಾವ ಟೈಮಲ್ಲಿ ಬರುತ್ತೋ ಈ ಗೊತ್ತಾಗೋದೇ ಇಲ್ಲ. ನೋಡಿ, ಈ ಮಳೆಗಾಲದಲ್ಲಿ ಮಾತ್ರ ಈ ನಾವು ವೈರನ್ನು ಮುಟ್ಟೋದು ಬೇಡ. ನೋಡಿ, ಈ ವೈರನ್ನ ನಾವು ಮುಟ್ಟೋದು ಬೇಡ, ಈ ಬೋರ್ಡ್ನ ಹಿಡಿದ್ರೆ ಸಾಕು. ಈ ಡೋರ್ನ ಈ ಡೋರ್ನ ನಾವು ಈ ಥರ ಒಂದು ಮುಚ್ಚಿರ್ತೀವಿ. ಇದನ್ನು ನಾವು ತೆಗಿಯೋಕ್ಕಿಂತ ಹಿಂಗೆ ಹೋದರೆ, ಗ್ರೌಂಡಿಂಗ್ ಹೊಡೆದ್ರೆ ಅಷ್ಟೇ ಮುಗೀತು ನಮ್ಮ ಕೆಲಸ ಅಂತಲೇ ಹೇಳ್ಬೋದು. ಅದರಿಂದ ನೋಡಿ, ಡೋರ್ನ ಮುಟ್ಟಿ ಒಂದು ಮಳೆಗಾಲದಲ್ಲಿ ಗ್ರೌಂಡಿಂಗ್ ಬಡ್ದು ಸತ್ತಿರೋರು ತುಂಬ ಜನ ಇದ್ದಾರೆ. ನಾವು ಒಬ್ಬರೇ ಅಲ್ಲ, ಸುಮಾರು ನಾನು ಒಂದು ಎರಡು ಸರಿ ಕರೆಂಟ್ನ ಓಡಿಸ್ಕೊಂಡಿದ್ದೀನಿ. ಆದರೆ ಈ ಬೋರ್ಡ್ನ ಮುಟ್ಟಿ ನಾನು ಕರೆಂಟ್ ಓಡಿಸ್ಕೊಂಡಿಲ್ಲ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಫೀಸು, ಇದರಿಂದ ನಾನು ಕರೆಂಟ್ ಓಡಿಸ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು.
ನೋಡಿ, ನಾವು ನೈಟು ಫೀಸ್ ಹೋದರೆ ಒಂದು ಎರಡು ಸರಿ ಅದೇ ಥರ ಆಯಿತು ನನಗೆ. ನೈಟ್ ಫೀಸ್ ಹೋಗಿರುತ್ತೆ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಒಂದು ಸಣ್ಣದಾಗಿ ವೈರು. ಈ ಫೀಸ್ ಒಂದೊಂದು ಸರಿ ಹೊಲ್ಟೋಗುತ್ತೆ. ಈ ಫೀಸ್ನ ಹೊಲ್ಟೋದ್ರೆ ನಾವು ಹಾಕಾಕೋ ಹೋಗ್ಬೇಕು ನೈಟ್ ಹೊತ್ತು. ಈ ನೈಟ್ ಹೊತ್ತು ನಾವು ನಿದ್ದೆ ಕಣ್ಣಲ್ಲಿ ಎದ್ದು ಬರ್ತೀರಿ. ನಿದ್ದೆ ಕಣ್ಣಲ್ಲಿ ಎದ್ದು ಬಂದಾಗ ನೋಡಿ, ಈ ಒಂದು ಉಗುರು, ಇದೊಂದು ಬೆರಳು ಬಂದು ಇದನ್ನು ಸುಮ್ಮನೆ ಹಿಂಗೆ ಟಚ್ ಮಾಡಿರೋದಷ್ಟೆ. ಸುಮಾರು ಒಂದು ಬಾರಷ್ಟುದ್ದ ನನ್ನನ್ನೇ ಒದರಿ ಬಿಸಾಕ್ತು ಒಂದು ಎರಡು ಟೈಮು. ಯಾಕಂದರೆ ನೈಟು ನಿದ್ದೆ ಕಣ್ಣು ಗೊತ್ತಾಗಲ್ಲ. ಸರಿ ಫೀಸ್ ಹೋಗಿದೆ ಅಂದ್ಬಿಟ್ಟು ಫೀಸ್ ಹಾಕ್ತೀರಿ, ತಿರ್ಗಾ ಅದನ್ನು ಹಿಂಗೆ ಸಿಕ್ಸ್ ಹಾಕಿ ಹೋದಾಗ ಈ ಒಂದು ಬೆರಳನ್ನ ಟಚ್ ಆಗಿ ಸುಮಾರು ಎರಡು ಸರಿ ಕರೆಂಟ್ ಹೊಡ್ಸ್ಕೊಂಡಿದ್ದೀನಿ ನೋಡಿ ಈ ಥರ ಈ ಬೆರಳನ್ನ ಟಚ್ ಆಗಿ. ಆದರೂ ಎಷ್ಟು ಹುಷಾರಲ್ಲಿದ್ದರೂ ಒಂದೊಂದು ಟೈಮ್ ಹೇಳೋಕ್ಕಾಗಲ್ಲ ನಮ್ಮ ಹಣೆ ಬರಹ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಕಷ್ಟ ಬಿದ್ದು ನಾವು ತರಕಾರಿನ ಬೆಳಿತೀರಿ, ಆದರೆ ನಾವು ಬೆಳೆದಿರೋ ತಕ್ಕದಂಗೆ ನಮಗೆ ಬೆಲೆ ಸಿಕ್ಕಲ್ಲ ಅಂತಲೇ ಹೇಳ್ಬೋದು ಒಂದೊಂದು ಟೈಮು. ಓಕೆ, ಏನು ಮಾಡೋಕ್ಕಾಗಲ್ಲ, ನಾವು ಬೆಳೆಯೋಂಥ ಬೆಳೆಗೆ ನಾವೇ ಬೆಲೆ ಫಿಕ್ಸ್ ಮಾಡೋಕ್ಕಾಗಲ್ಲ, ದಳ್ಳಾಳಿಗಳು ಫಿಕ್ಸ್ ಮಾಡೋದೇ ಆಗೋಯ್ತು. ಒಂದು ಜಮಾನದಿಂದ ಒಂದು ಕಾಲದಿಂದ ಇದೇ ಆಗೋಯ್ತು ನಮ್ಮ ರೈತರ ಬಾಳು. ಅದು ಯಾವಾಗ ಮುಂದೆ ಇದಾವು ಸೆರೋಗುತ್ತೋ, ಯಾವ ಸರ್ಕಾರ ಬಂದರೆ ಸೆರೋಗುತ್ತೋ ಗೊತ್ತಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಹಣೆ ಬರಹ. ಹಲೋ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ನಮ್ಮಂಥ ರೈತರು ನಿಮ್ಗೆ ಇಷ್ಟ ಆಗಿದ್ದರೆ, ಈ ರೈತರ ಜೀವನ ನಿಮಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಈ ರೈತರಿಗೆ ಒಂದು ಹೆಲ್ಪ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ನಾಳೆ ಒಂದು ಒಳ್ಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಟೇಕ್ ಕೇರ್, ಬಾಯ್ ಅಂತ. ಓಕೆ ಫ್ರೆಂಡ್ಸ್, ಬಾಯ್.